ಯಾರಾದರೂ ನಿಮ್ಮ ಹತ್ರ ಗ್ರಿವೆನ್ಸಸ್ ತಗೊಂಡು ಬಂದ್ರೆ ನಾನು ಅದನ್ನೇ ಹೇಳಿದೆ, ಈ ಒಂದು ಪ್ರಧಾನಮಂತ್ರಿ ಆವಾಸ್ ಯೋಜನೆ ಆಯ್ತು ಅಥವಾ ಲೋನ್ ಫೆಸಿಲಿಟಿ, ಅದನ್ನ ನೀವು ಇನ್ನೊಂದ್ ಸ್ವಲ್ಪ ಬಿಯಾಂಡ್ your department study ಮಾಡಿ, ಸ್ಕೀಮ್ಸ್ನ ಸ್ಕೀಮ್ಸ್ನ ಇಂಟಿಗ್ರೇಟ್ ಮಾಡಿ ಬೆನಿಫಿಷರಿಗೆ ಯಾವ ರೀತಿ ನಾವು ಹೆಲ್ಪ್ ಮಾಡಬೇಕು, ಹೆಲ್ಪ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಹೆಚ್ಚಿನ ಒತ್ತು ಕೊಡೋಣ ನಮ್ಮ ಜಿಲ್ಲೆನಲ್ಲಿ. ಆಮೇಲೆ ಸ್ಪೆಷಲಿ ನಮ್ಮ ರೈತರದ್ದು ಎಷ್ಟೊಂದು ಯೋಜನೆಗಳ ಬಗ್ಗೆ ಓದಿದ್ವಿ ನಾವು, ಸೆಂಟ್ರಲ್ ಸ್ಕೀಮ್ಸ್ ಎಷ್ಟಿದೆ ಅವರಿಗೆ ಹೆಲ್ಪ್ ಮಾಡಲಿಕ್ಕೆ ಅಂತ. ಇದನ್ನ ಇನ್ನಷ್ಟು ಹೆಚ್ಚಿನ ರೀತಿಯಲ್ಲಿ ನಮ್ಮ ರೈತರಿಗೆ ನಾವು ಯಾವ ರೀತಿ ಸಪೋರ್ಟ್ ಮಾಡೋದ್ರ ಬಗ್ಗೆ ಅವ್ರು ಕೂಡ ಚೆನ್ನಾಗಿ ವರ್ಕ್ ಮಾಡ್ತಾ ಇದ್ದಾರೆ ನಮ್ಮ ಸೆಂಟ್ರಲ್ ಸ್ಕೀಮ್ಸ್ನವರು. ಸೊ ಆದ್ರಿಂದ ಇದನ್ನ ಇನ್ನೂ ಸ್ವಲ್ಪ ಇಂಟಿಗ್ರೇಟೆಡ್ ಅಪ್ರೋಚ್ ನಲ್ಲಿ ಮಾಡಬೇಕು ಅಂತ ನನಗೆ ಅನಿಸ್ತದೆ. ಆಮೇಲೆ ಮೇನ್ ನನಗಿರೋದು expectation N R L M ಇಂದ, ಸೊ ಎಸ್ ಎಚ್ ಜಿಸ್ ಒಂದು ನೆಕ್ಸ್ಟ್ ನಾವು ಚರ್ಚೆ ಮಾಡುವಾಗ ಒಂದು ಗಾರ್ಮೆಂಟ್ ಫ್ಯಾಕ್ಟ್ರಿಗೆ ಅನುಕೂಲ ಮಾಡೋಂಗೆ ಅಥವಾ ಹ್ಯಾಂಡ್ಲೂಮ್ಸ್ಗೆ ಅದರ ಬಗ್ಗೆ ಕೂಡ ಮಾತಾಡಿದ್ವಿ ಇವತ್ತು. ಸೊ ಯಾವ ರೀತಿ ಈ ಒಂದು ಸ್ಕಿಲ್ ಇರೋರ್ನ ಒಂದೇ ಸೂರಿನಡಿ ತಗೊಂಡ್ ಬಂದು ಅವರಿಗೆ ನಾವೊಂದು micro processing unit, it can be garments, it can be food processing or any other kind of skills. ನಮ್ಮ ಲಂಬಾಣಿ ತಾಂಡದಲ್ಲಿ ಇರ್ತಾರೆ ಕಸೂತಿ ವರ್ಕ್ ಮಾಡೋರು. ನಾನು ಡೆಲ್ಲಿನಲ್ಲಿ ಹೋದಾಗೆಲ್ಲ ಯಾವುದೇ ಇಳಕಲ್ ಸೀರೆ ಕಸೂತಿ ವರ್ಕ್ ನಾನು ಹಾಕೊಂಡು ಬಂದ್ರೆ ಅಷ್ಟು ಇಷ್ಟಪಡ್ತಾರೆ. ಸೊ ಡಿಮಾಂಡ್ ಇದೆ ಅದರದ್ದು. ಸೊ ನಮ್ಮಲ್ಲೂ ಆ ರೀತಿ ಸ್ಕಿಲ್ನ ನಮ್ಮ ಮಹಿಳೆಯರಲ್ಲಿ ನಾವು ಎನ್ಕರೇಜ್ ಮಾಡಿ, ಸರಿಯಾದವ್ರನ್ನ ಸ್ಕಿಲ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ಸ್ ಕಂಡಕ್ಟ್ ಮಾಡಿ ಐಡೆಂಟಿಫೈ ಮಾಡಿಕೊಂಡು ಒಂದು ಟಾರ್ಗೆಟ್ ಇಟ್ಕೊಂಡು ಅಥವಾ ಔಟ್ಕಮ್ ಬೇಸ್ಡ್ ಅಪ್ರೋಚ್ ಆದ್ರೆ then we will know timeline fix ಮಾಡಿಕೊಂಡು ಈ ರೀತಿ ನಾವು ಕರ್ಸೋಣ, ಇಷ್ಟು ಜನ ತಾಂಡಗಳಿದೆ, ಇವ್ರನ್ನೆಲ್ಲ ನಾವು ಟ್ರೈನ್ ಮಾಡಿಕೊಂಡು ನೆಕ್ಸ್ಟ್ ಫೈನಾನ್ಷಿಯಲ್ ಇಯರ್ನಲ್ಲಿ ಸ್ಟಾರ್ಟ್ ಮಾಡೋಣ ಅನ್ನೋ ರೀತಿನಲ್ಲಿ ಪ್ಲಾನ್ ಮಾಡ್ಕೊಂಡ್ರೆ then we can start working on that.